ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಪಾಲಿಟಿಕ್ಸ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದ ಕುರ್ಚಿ ಕಿತ್ತಾಟ ನಿಂತೋಗುತ್ತೆ, ಶುರುವಾಗುತ್ತೆ, ಶುರುವಾಗುತ್ತೆ, ನಿಂತೋಗುತ್ತೆ, ಈಗ ಆಗ್ತಾನೇ ಇರುತ್ತೆ. ಆದರೆ ಈಗ ಒಂದು ಟ್ವಿಸ್ಟ್ ಸಿಕ್ಕಂತೆ ಕಾಣಿಸ್ತಾ ಇದೆ. ಅದೇನಪ್ಪ ಅಂದರೆ, ಯಾರು ಕುರ್ಚಿ ಬೇಕು ಅಂತ ಶತಗತಾಯ ಪ್ರಯತ್ನವನ್ನು ಪಡ್ತಾ ಇದ್ರು ಡಿ ಕೆ ಶಿವಕುಮಾರ್ ಅವರೇ ಶಸ್ತ್ರತ್ಯಾಗ ಮಾಡಿಬಿಟ್ರಾ ಎನ್ನುವಂತಹ ಒಂದು ಅನುಮಾನ ಬರ್ತಿದೆ. ಸ್ವತಃ ಅವರ ಮಾತುಗಳಿಂದ ಆ ಥರದ ಅನುಮಾನ ಮೂಡ್ತಾ ಇದೆ. ಅವರಷ್ಟೇ ಅಲ್ಲ, ಅವರ ಸಹೋದರ ಡಿ ಕೆ ಸುರೇಶ್ ಮಾತುಗಳನ್ನು ಕೇಳಿದ್ರೂ ಕೂಡ ಅವರು ವೈರಾಗ್ಯದ ಮಾತುಗಳನ್ನು ಆಡ್ತಿದ್ದಾರೆ. ಆ ವೈರಾಗ್ಯದಲ್ಲಿ ವ್ಯಂಗ್ಯವೂ ಇರ್ಬೋದು, ಪರೋಕ್ಷವಾಗಿ ಒತ್ತಡ ತಂತ್ರ ಏರುವಂಥದ್ದು ಇರ್ಬೋದು. ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಶಸ್ತ್ರತ್ಯಾಗ ಮಾಡಿಬಿಟ್ರಾ ಅನ್ನುವಂತಹ ಒಂದು ಅನುಮಾನ ಬರ್ತಾ ಇದೆ. ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಂಜುಂಡೇಗೌಡರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧರ್ಮೇಶ್.
ಈಗ ಈ ರಾಜ್ಯ ಅಧಿಕಾರ ಹಂಚಿಕೆ ಬಗ್ಗೆ ಏನು ಚರ್ಚೆ ನಡೀತಿತ್ತಲ್ಲ, ಅದು ಒಂದು ಸ್ವಲ್ಪ ದಿನ ಬಹಳ ತೀವ್ರವಾಗಿ ನಡೆಯುತ್ತೆ, ಆಮೇಲೆ ಸಡನ್ನಾಗಿ ಡೌನ್ ಆಗಿಬಿಡುತ್ತೆ. ಹಿಂಗೆ ಆಗ್ತಾನೆ ಇತ್ತು, ಭಾಳ ಸಲ ಆಗಿದೆ, ಚರ್ಚೆನೂ ಆಗಿದೆ, ಸತ್ತೋಯ್ತು ಇನ್ನೇನು ವಿಷಯ ಅನ್ನೋ ರೀತಿನೂ ಆಗ್ಬಿಟ್ಟಿದೆ. ಬಟ್ ಈಗ ಡಿ ಕೆ ಶಿವಕುಮಾರ್ ಅವರ ಮಾತುಗಳನ್ನು ಕೇಳಿದ್ರೆ ಅವ್ರೇನಾದರೂ ಶಸ್ತ್ರತ್ಯಾಗ ಮಾಡಿಬಿಟ್ರಾ, ಬಿಟ್ಕೊಟ್ಬಿಟ್ರಾ, ಈ ಆಟದಲ್ಲಿ ಇನ್ನು ನನಗಾಗಲ್ಲ ಅಂತ ಕೈ ಚೆಲ್ಬಿಟ್ರಾ ಅನ್ನುವಂಥ ಅನುಮಾನ ಬರ್ತಿದೆ. ನಿಮ್ಗೇನು ಅನ್ಸುತ್ತೆ?
ಇಲ್ಲ, ನನಗೇನು ಹಂಗೆ ಅನ್ಸಲ್ಲ. ಅವರು ಬಹುಶಃ ಸಮಯ ಸಂದರ್ಭ ನೋಡಿ ಮಾತಾಡ್ತಾರೆ ಅಂತ ಅನಿಸುತ್ತೆ. ಈಗ ನೋಡಿ, ಈಗ ಸದ್ಯಕ್ಕೆ ಒಂದು ಸಣ್ಣ ವಿರಾಮ ಕೊಟ್ಟಂತೆ ಕಾಣಿಸುತ್ತೆ, ಒಂದು ಸಮಯ ಒಂದು ಸಣ್ಣ ಗ್ಯಾಪ್ ಕೊಟ್ಟಂತೆ ಕಾಣಿಸುತ್ತೆ. ಯಾಕೆ ಅಂದರೆ ಈಗ ಹೈಕಮಾಂಡ್ ಮುಂದೆ ಭಾಳ ಇಂಪಾರ್ಟೆಂಟ್ ಆಗಿರೋಂಥ ವಿಷಯ ಅಂದರೆ ಮನ್ರೇಗಾ ವಿಷಯ. ಮಹಾತ್ಮ ಗಾಂಧಿಯವರ ಹೆಸರನ್ನು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಇಟ್ಟಂಥ ಹೆಸರನ್ನು ತೆಗೆದು ಈಗ G RAM G ಅಂತ ಹೆಸರಿಟ್ಟಿದ್ದಾರೆ. ಅದರ ಬಗ್ಗೆ ಈಗ ಹೋರಾಟ ರೂಪಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಹೊರಟಿದೆ. ಕರ್ನಾಟಕದಲ್ಲೂ ಕೂಡ ಕೂಡ ವಿಧಾನಸಭೆ ವಿಧಾನಮಂಡಲದ ಅಧಿವೇಶನ ಇಪ್ಪತ್ತೆರಡನೇ ತಾರೀಕು ಈ ಬಗ್ಗೆನೇ ಚರ್ಚೆ ಮಾಡೋದಕ್ಕೆ ಕರೀತಾ ಇದ್ದಾರೆ, ಕರೆದಿದ್ದಾರೆ, ನಿಮಗೂ ಗೊತ್ತಿದೆ ಅದು. ಸೊ ಇಂಥ ಒಂದು ಇಂಪಾರ್ಟೆಂಟ್ ಇಶ್ಯೂ ಇದ್ದಾಗ ಬಹುಶಃ ಒಂದು ಸಣ್ಣ ಗ್ಯಾಪ್ ಕೊಟ್ಟಿರ್ಬೋದು. ಒಂದು ಸಣ್ಣ ಈ ಗಾಳಿಪಟ ಆರಿಸ್ಬೇಕಾದ್ರೆ ಒಂಚೂರು ದಾರನ ಬಿಡ್ತಾರೆ ನೋಡಿ, ಹೋಗ್ಲಿ ಪಟ ಆಗಲಿ ಅಂತ, ಆ ಥರ ಏನೋ ಅನ್ಸಿರ್ಬೋದು ನನಗೆ, ಆ ಥರ ಮಾಡ್ತಿರ್ಬೋದು ಅಂತ. ಇನ್ನೊಂದು ಅಸ್ಸಾಂ ಎಲೆಕ್ಷನ್ ಇದೆ ಸದ್ಯದಲ್ಲೇ, ಅಸ್ಸಾಂ ಇದೆ, ವೆಸ್ಟ್ ಬೆಂಗಾಲ್ ಎಲೆಕ್ಷನ್ ಇದೆ, ಕೇರಳ ಎಲೆಕ್ಷನ್ ಇದೆ, ತಮಿಳ್ನಾಡು ಎಲೆಕ್ಷನ್ ಇದೆ.
ಅಸ್ಸಾಂಗೆ ಇವರು A I C C observer ಯಾರು? D K Shivakumar.
D K Shivakumar
A I C C observer ಕೆಲಸ ಏನು ಅಂದರೆ ಭಾಳ ಇಂಪಾರ್ಟೆಂಟ್ ಕೆಲಸಗಳಿರ್ತವೆ. ಟಿಕೆಟ್ ಹಂಚಿಕೆ ಇರ್ಬೋದು, ಕ್ಯಾಂಪೇನ್ ಸ್ಟ್ರಾಟಜಿಗಳು ರೂಪಿಸೋದಿರ್ಬೋದು, ರಿಸೋರ್ಸಸ್ಸನ್ನು ಮೊಬಲೈಸ್ ಮಾಡೋದಿರ್ಬೋದು, ಇವೆಲ್ಲ ಕೆಲಸಗಳು ವೆರಿ ಇಂಪಾರ್ಟೆಂಟ್ ಕೆಲಸಗಳು. ಬಹುಶಃ ಆ ಕಾರಣಕ್ಕೆ ಅವರೇನೋ ಗ್ಯಾಪ್ ಕೊಟ್ಟಿದ್ದಾರೆ. ಅದರ ನಡುವೆ ಬಜೆಟ್ಟು ಮಂಡಿಸ್ಬೇಕು ಸಿದ್ದರಾಮಯ್ಯನವರು. ಅದಕ್ಕೆ ತಯಾರಿ ಈಗಾಗಲೇ ನಡೀತಾ ಇದೆ. ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ನಡೀತಾ ಇದೆ, ಬೇರೆ ಬೇರೆ ಎಕ್ಸ್ಪರ್ಟ್ಗಳ ಜೊತೆಲಿ ಮಾತುಕತೆ ನಡೀತಾ ಇದೆ. ಸೊ ಈ ಥರದಲ್ಲಿದ್ದಾಗ ಬಹುಶಃ ಇವೆಲ್ಲ ಮುಗಿದ ಮೇಲೆ ಆ ನಂತರ ಅವ್ರು ಮತ್ತೆ ಶುರು ಮಾಡ್ಬೋದು ಅಂತ ನನಗನ್ಸುತ್ತೆ. ಆದರೆ ಅವರೇನು ಆಸೆ ಆ ಬಿಟ್ಟಂಗೆ ಕಾಣಿಸ್ತಿಲ್ಲ.
ನೋಡಿ, ಯಾಕೆ ನಾನು ಹಂಗೆ ಹೇಳಿದೆ ಅಂದರೆ, ಡಿ ಕೆ ಶಿವಕುಮಾರ್ ಏನು ಸ್ಟೇಟ್ಮೆಂಟ್ ಮಾಡಿದ್ದಾರೆ? ಸ್ಟೇಟ್ಮೆಂಟ್ಗಿಂತ ಮೊದಲು ದೆಹಲಿಗೆ ಹೋಗಿದ್ರು. ದೆಹಲಿನಲ್ಲಿ ಅಟ್ ಎನಿ ಕಾಸ್ಟ್ ನಾನು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀನಿ, ಭೇಟಿ ಮಾಡೋಕ್ಕೋಸ್ಕರನೇ ದೆಹಲಿಗೆ ಬಂದಿದ್ದೀನಿ ಅಂತ ಅವರೇ ಓಪನ್ ಆಗಿ ಹೇಳಿದ್ದು, ಹೌದಾ? ಆದರೂ ಭೇಟಿ ಮಾಡೋಕ್ಕಾಗಲಿಲ್ಲ, ವಾಪಸ್ ಬಂದರು. ಬಂದು ಬೆಂಗಳೂರಿನಲ್ಲಿ ಏನು ಮಾತಾಡಿದ್ರು? ನನ್ನ ಜೊತೆ ಸಿ ಎಂ ಸೇರಿದಂತೆ ನೂರ ನಲವತ್ತು ಜನ ಶಾಸಕರಿದ್ದಾರೆ ಅಂದರು. ಅದು ಒಬ್ಬ ಪಕ್ಷದ ಅಧ್ಯಕ್ಷರಾಗಿ ಅವ್ರು ಹಂಗೆ ಹೇಳಬೇಕು, ಹೇಳ್ತಾರೆ, ಬೇರೆ ದಾರಿ ಇಲ್ಲ. ಜೊತೆಗೆ ಫಸ್ಟ್ ಟೈಮ್ ಏನು ಹೇಳ್ತಿಲ್ಲ ಇದನ್ನ, ಹಿಂದೆ ಕೂಡ ಹೇಳಿದರು. ಅದು ಎಂಥವ್ರಿಗೂ ಗೊತ್ತಾಗುತ್ತೆ, ರಾಜಕೀಯ ವರದಿ ಮಾಡೋಕ್ಕೆ ಮಾಡೋ ಮಾಡೋರ್ಗಿರ್ಬೋದು ಅಥವಾ ನೋಡೋರ್ಗಿರ್ಬೋದು, ಅಂದರೆ ಸಾಮಾನ್ಯ ಜನರಿಗಿರ್ಬೋದು, ಗೊತ್ತಾಗುತ್ತೆ ಇದು ಇದ್ರ ಈ ಹೇಳಿಕೆಗೆ ಅಷ್ಟು ಮಹತ್ವ ಇಲ್ಲ ಅಂತ. ಅಂದರೆ ನಿಜಕ್ಕೂ ನೂರ ನಲ್ವತ್ತು ಜನ ಶಾಸಕರು ಅವ್ರ ಪರವಾಗಿ ಇದ್ದಿದ್ರೆ ಅವ್ರು ಯಾಕೆ ಇಷ್ಟು ಕಷ್ಟ ಪಡ್ಬೇಕಿತ್ತು? ಖಂಡಿತ ಹಂಗೆ ಆಗ್ತಿರ್ಲಿಲ್ಲ. ಅದು ಸುಮ್ಮನೆ ಅದು ಸುಳ್ಳು, ನೂರ ನಲ್ವತ್ತು ಜನ ಶಾಸಕರು ನನ್ನ ಜೊತೆಗಿರೋದು ಅಂತ ಅನ್ನೋದು ಅದೊಂದು ಅಧ್ಯಕ್ಷರಾಗಿ ಅವ್ರು ಹೇಳ್ಬೋದು ಬಿಟ್ಟರೆ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿಯಾಗಿ ಹಂಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ನೀವು ಕಳೆದ ವಾರದ ಕೆಲವು ಚಟುವಟಿಕೆಗಳು ಗಮನಿಸಿದ್ರೆ ಕಾಂಗ್ರೆಸ್ಸಲ್ಲಿ ಗುಂಪುಗಾರಿಕೆ ಇರೋದಂತೂ ನಿಜನಾ? ಏರ್ಪೋರ್ಟಲ್ಲಿ ಇವರಿಬ್ಬರು ರಾಹುಲ್ ಗಾಂಧಿನ ಭೇಟಿ ಮಾಡೋದಂತೂ ನಿಜನಾ? ರಾಹುಲ್ ಗಾಂಧಿ ಜೊತೆ ಮಾತಾಡಿದ್ರು. ರಾಹುಲ್ ಗಾಂಧಿ ಅವರು ಅದನ್ನು ಭೇಟಿ ಮಾಡೋಕ್ಕೆ ಇವರು ಟೈಮು ಕೇಳಿರ್ಬೋದು, ನಾನು ಇಲ್ಲ ಅಂತ ಹೇಳಲಾರೆ. ಆದರೆ ಏರ್ಪೋರ್ಟಲ್ಲಿ ನಿಂತ್ಕೊಂಡು, ಮೈಸೂರು ಏರ್ಪೋರ್ಟಲ್ಲಿ ನಿಂತ್ಕೊಂಡು ಇವರು ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಮಾಡಿರ್ತಾರೆ ಅಂತ ನನಗೆ ಖಂಡಿತ ನನಗೆ ಅನ್ಸಲ್ಲ. ಯಾಕೆಂದರೆ ನಾಯಕತ್ವ ಬದಲಾವಣೆ ವಿಚಾರ ಅತ್ಯಂತ ಗಂಭೀರವಾದ ವಿಚಾರ.
ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ ಸರ್.
ಅದು ನಿಂತ್ಕೊಂಡು ಒಂದೆಲ್ಲೋ ಅದು ಏರ್ಪೋರ್ಟಲ್ಲಿ ಒಂದು ಸಣ್ಣ ಇದ್ರಲ್ಲಿ ಏನು ಹೆಲಿಕಾಪ್ಟ್ರಿಂದ ಹಿಡಿದು ಸಾರಿ ವಿಮಾನದಿಂದ ಇಳಿದು ಹೆಲಿಕಾಪ್ಟರ್ ಹತ್ತಕ್ಕೆ ಮುಂಚೆ ಮಾತಾಡಿರೋಂಥದ್ದು ಎರಡು ನಿಮಿಷದಲ್ಲಿ ಏನೂ ಮಾತಾಡೋಕ್ಕಾಗಲ್ಲ.
ಎರಡು ನಿಮಿಷದಲ್ಲಿ ಏನು
ಸೊ ಈ ಗುಂಪುಗಾರಿಕೆ ಅಂತೂ ಇದೆ. ಇವರು ಇವ್ರ ಲೆವೆಲಲ್ಲಿ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಅವ್ರ ಲೆವೆಲಲ್ಲಿ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ. ಸಿ, ನೀವೇನು ಹೇಳ್ಬೋದು, ರಾಜಣ್ಣ ಅವ್ರ ಮನೆಯಲ್ಲಿ ಊಟಕ್ಕೆ ಸೇರಿದ್ದು ಏನಂತ ಹೇಳ್ತೀರಿ ನೀವು? ತುಮಕೂರು ರಾಜಣ್ಣ ಮನೇಲಿ ಹೋದ ವರ್ಷ ಹೋದ ವಾರ ಊಟ ಮಾಡಿದ್ದಾರೆ ಇವರೆಲ್ಲ ಹೋದ ವಾರ.
ಹ್ಞೂ
ಏನದು ಗುಂಪುಗಾರಿಕೆ ಅಲ್ವಾ? ಅದು ಖಂಡಿತವಾಗಿಯೂ ಗುಂಪುಗಾರಿಕೆ ಇದೆ. ತಾತ್ಕಾಲಿಕ ನೋಡಿ ಮೇಲ್ನೋಟಕ್ಕೆ ಕಾಣುವಾಗೆ ಏನೋ ಚಟುವಟಿಕೆ ನಡೀದೇ ಇರ್ಬೋದು. ಆದರೆ ನನಗನ್ಸುತ್ತೆ D K D K Shivakumar ಒಳೊಳಗೇನೆ ತನ್ನ ಸಪೋರ್ಟನ್ನು, ತನ್ನ ಸಪೋರ್ಟರ್ಸನ್ನು ಮೊಬಿಲೈಸ್ ಮಾಡೋದಕ್ಕೆ, ಆರ್ಗನೈಸ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ಬೋದು ಅಂತ ಅನಿಸುತ್ತೆ. ತಾತ್ಕಾಲಿಕವಾಗಿ ಒಂದು ಈ ಥರದ ಒಂದು ಇದೊಂದು ಗೇಮ್ ಪ್ಲ್ಯಾನ್ ಇರ್ಬೋದು ಅಂತ ಅನಿಸುತ್ತೆ ನನಗೆ ಇದೊಂದು.
ಇಲ್ಲ, ಈಗ ನೋಡಿ, ಈಗ ನನ್ಗೆ ಯಾಕೆ ಹಂಗೆ ಶಸ್ತ್ರತ್ಯಾಗ ಅಂತ ಅನ್ನಿಸ್ತು ಅಂತಂದರೆ, ಈಗ ಬಜೆಟ್ ಬರುತ್ತೆ ಫಸ್ಟು. ಬಜೆಟ್ ಆದಮೇಲೆ ಕೇರಳ, ತಮಿಳ್ನಾಡು, ಅಸ್ಸಾಂ ಮತ್ತು ಪಂಜಾಬ್, ಸಾರಿ ಪಶ್ಚಿಮ ಬಂಗಾಳ, ಇಷ್ಟು ಚುನಾವಣೆಗಳಿದ್ದಾವೆ.
ವೆಸ್ಟ್ ಬೆಂಗಾಲ್ ವೆಸ್ಟ್ ಬೆಂಗಾಲ್ ಹ್ಞೂ
ಇದೆಲ್ಲ ಮುಗಿದ್ರೊಳಗಡೆ ಆಲ್ಮೋಸ್ಟ್ ಜೂನ್ ಜುಲೈವರೆಗೆ ಆಗ್ಬಿಡುತ್ತೆ. ಹ್ಞೂ ಇವು ಬಂದು ಅದರಲ್ಲಿ ಎಲ್ಲಿ ಗೆಲ್ಲುತ್ತೋ ಕಾಂಗ್ರೆಸ್ಸು, ಎಲ್ಲಿ ಸೋಲುತ್ತೋ, ಇನ್ಯಾವ ರೀತಿಯ ಆಘಾತ ಕಾದಿದೆಯೋ ಏನೋ ಗೊತ್ತಿಲ್ಲ. ಸೊ ಅಂದರೆ ಹೆಚ್ಚು ಕಡಿಮೆ ನಿಮ್ಗೆ ಇನ್ನೊಂದು ನಾಲ್ಕೈದು ತಿಂಗಳು ಈ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ವಿಷಯ ಇಲ್ಲವೇ ಇಲ್ಲ, ಚರ್ಚೆಗೆ ಮಾಡೋಂಗಿಲ್ಲ.
ಕಷ್ಟ ಇದೆ, ಕಷ್ಟ ಇದೆ.
ಹಂಗಿದೆ ಪರಿಸ್ಥಿತಿ ತಾನೆ. ಹಂಗಿದ್ಮೇಲೆ ಆಮೇಲೆ ಏನಾಗುತ್ತೆ, ಅಷ್ಟರೊಳಗೆ ಸರ್ಕಾರ ಬಂದು ಮೂರು ವರ್ಷ ಆಗೋಗಿರ್ತದೆ. ಕೊಟ್ಟರೆ ಆಗ ಕೊಡಬೇಕು, ಅದು ಯಾರಿಗೆ ಇರಲಿ. ಮೂರು ವರ್ಷಕ್ಕೆ ಮೂರು ವರ್ಷ ಒಬ್ರು ಮಾಡಿ ಇನ್ನೊಂದು ಅಟ್ಲೀಸ್ಟ್ ಇನ್ನೊಬ್ರಿಗೆ ಒಂದು ಎರಡು ವರ್ಷನಾದ್ರೂ ಕೊಡ್ಬೇಕಲ್ಲ. ಅವ್ರು ಸೆಟ್ಲ್ ಆಗೋಕೆ ಒಂದು ಐದಾರು ತಿಂಗಳು, ಮತ್ತು ಕಡೆಯಲ್ಲಿ ಒಂದು ಐದಾರು ತಿಂಗಳು ಏನು ಕೆಲಸ ಮಾಡೋಕ್ಕಾಗಲ್ಲ. ಒಂದು ವರ್ಷ ಅವ್ರು ಏನಾದ್ರು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇರುತ್ತೆ. ಆ ಕಾರಣಕ್ಕೋಸ್ಕರ ಕೊಟ್ಟರೆ ಆಗ ಕೊಡಬೇಕು, ಇಲ್ಲ ಅಂದ್ರೆ ಇಲ್ಲ. ಆಗ ಕೊಡಬೇಕು ಅಂದರೆ ಈಗ ಇವ್ರು ಏನಾದರೂ ತಯಾರಿಯನ್ನು ಮಾಡಿರ್ಬೇಕು. ಈಗ ಬಹುಶಃ ಹಿಂಗೆ ನಾಲ್ಕೈದು ತಿಂಗಳು ಇನ್ನೂ ಆಗತ್ತೆ, ಈಗ ಇನ್ನೇನು ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಆಟ ಬಿಟ್ಕೊಟ್ರಾ ಅಂತ ನಾನು ಕೇಳಿದ್ದೆ.
ಇಲ್ಲ, ಹಂಗೇನು ಅನ್ಸಲ್ಲ, ಹಂಗೇನು ಭಾವಿಸ್ಬೇಕಾದಿಲ್ಲ. ನನಗೇನು ಅನ್ಸುತ್ತೆ, ಒಂದು ರೀತಿ ಹೈಕಮಾಂಡೇ ಈ ಸಂಬಂಧದಲ್ಲಿ ನಿರ್ಧಾರ ತಗೊಳ್ಳೋದಕ್ಕೆ ಫೇಲ್ ಆಗಿದೆಯಾ ಅಂತ ನನಗನ್ಸುತ್ತೆ ವಾತಾವರಣ ನೋಡಿದ್ರೆ. ಯಾಕೆಂದರೆ ನೋಡಿ, ಬಿಹಾರ ಸೋಲಾಗೋಯ್ತು. ಬಿಹಾರದಿಂದನೇ ಈಗ ಮೊನ್ನೆ Maharashtra local body elections, corporation elections ಸೋತರು. ಇನ್ನೂರ ಇಪ್ಪತ್ತೇಳು ಸೀಟಲ್ಲಿ ಮೂವತ್ತ್ನಾಲ್ಕು ಸೀಟ್ ಗೆದ್ದಿರ್ಬೋದು ಇವರು, ಇಪ್ಪತ್ನಾಲ್ಕು ಸೀಟ್ ಗೆದ್ದಿರ್ಬೋದು ಕಾಂಗ್ರೆಸ್ಸು. ಆದರೆ ಅಂತ ಏನು ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳೋಕ್ಕಾಗಲ್ಲ ಅದನ್ನು.
ಹ್ಞೂ
ಸಿ, ಈ ಥರದ ವಾತಾವರಣ ಇದ್ದಾಗ ಕಾಂಗ್ರೆಸ್ ಪಾರ್ಟಿ ಒಂದು ರೀತಿ ದಿನೇ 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 ತನ್ನ ತನ್ನ ಇದನ್ನು ಕಳ್ಕೊಳ್ತಾ ಇದೆ, ರಿಲೆವೆನ್ಸನ್ನು ಕಳ್ಕೊತಾ ಇದೆ.
ನೋಡಿ, ಹಂಗೆ ಕಾಂಗ್ರೆಸ್ ಹೆಚ್ಚೆಚ್ಚು ಸೋತ್ರೆ ಆಗ ಸಿದ್ದರಾಮಯ್ಯ ಅವರನ್ನು ಅಲ್ಗಾಡ್ಸೋದು ಇನ್ನೂ ಕಷ್ಟ ಆಗ್ತಾ ಹೋಗುತ್ತೆ.
ಇನ್ನೂ ಕಷ್ಟ ಆಗುತ್ತೆ, ಅದು ನಿಜ.
ಹ್ಞೂ
ಆದರೆ at the same time Shivakumar ಕೂಡ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಇದೆ ಅಂತ ಹೇಳಿ ಪ್ರೆಷರ್ ಹಾಕೋ ಟ್ರೈ ಮಾಡ್ತಿರ್ ಮಾಡೋ ಪ್ರೆಷರ್ ಹಾಕೋಕ್ಕೆ ಟ್ರೈ ಮಾಡ್ಬೋದು, ತಂತ್ರಗಳನ್ನ ರೂಪ್ ಇದು ಮಾಡು ಎಣಿಬೋದು. ನೋಡಿ, ಸಿದ್ದರಾಮಯ್ಯನವ್ರಿಗೆ ನಮ್ಗೆ ಗೊತ್ತಿರೋ ಪ್ರಕಾರ, ಈಗೆಲ್ಲ ರಾಜಕೀಯ ವಲಯದಲ್ಲಿ ಮಾತಾಡೋ ಪ್ರಕಾರ ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿ ಅವ್ರ ಬೆಂಬಲ ಇದೆ ಅಂತ ಎಲ್ಲರೂ ಹೇಳೋ ಪ್ರಕಾರ, ರಾಹುಲ್ ಗಾಂಧಿಗೆ ಸಿದ್ದರಾಮಯ್ಯನವ್ರ ಬದಲಾವಣೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ. ಅಟ್ the same time ಶಿವಕುಮಾರ್ಗೆ ಸೋನಿಯಾ ಗಾಂಧಿ ಅವ್ರದ್ದು ಮತ್ತು ಪ್ರಿಯಾಂಕಾ ಗಾಂಧಿ ಅವ್ರದ್ದು ಸಪೋರ್ಟ್ ಇದೆ ಅಂತಲೂ ಹೇಳ್ತಾರೆ. ಸಿ, ಈ ಈ ಚಾನಲ್ ಬಳಸ್ಕೊಂಡು ಇವ್ರು ಟ್ರೈ ಮಾಡ್ತಿರ್ತಾರೆ, ಆ ಚಾನಲ್ ಅವರು ರಾಹುಲ್ ಗಾಂಧಿ ಚಾನಲ್ ಬಳಸ್ಕೊಂಡು ಅವ್ರು ಟ್ರೈ ಮಾಡ್ತಿರ್ತಾರೆ. ಸಿ, ಯಾರು ನಿರ್ಧಾರ ತಗೋಬೇಕು, ಹೇಗೆ ನಿರ್ಧಾರ ತಗೋಬೇಕು, ಇಶ್ಯೂನ ಹೇಗೆ ಸೆಟ್ ಸೆಟ್ಲ್ ಮಾಡೋದು ಹೆಂಗೆ, ಸೆಟ್ರೇಟ್ ಮಾಡೋದು ಹೆಂಗೆ, ಪರಿಹಾರ ಮಾಡೋದು ಹೆಂಗೆ, ಇದು ಪ್ರಶ್ನೆ ಇರೋದು.
ನಂಗೆ ಒಂದು ಅರ್ಥ ಆಗದೆ ಇರೋದು, ಎಲ್ಲ ಹಂಗೆ ವ್ಯಾಖ್ಯಾನ ಮಾಡ್ತಾರಲ್ಲ, ನಂಗೊಂದು ಡೌಟಪ್ಪ. ಸಿದ್ದರಾಮಯ್ಯ ಪರವಾಗಿ ರಾಹುಲ್ ಗಾಂಧಿ ಇದ್ದಾರೆ ಅನ್ನೋದಕ್ಕೆ ಒಂದಷ್ಟು ನಿದರ್ಶನಗಳಿದ್ದಾವೆ. ಫಾರ್ ಎಕ್ಸಾಂಪಲ್, ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಹ್ಞೂ ರಾಹುಲ್ ಆಗಲೂ ಕಾಲೆಳೆಯವರು ಇವರೆಲ್ಲ ಇತ್ತು, ಗುಂಪುಗಾರಿಕೆ ಇತ್ತು, ಸಿ ಎಂ ಚೇಂಜ್ ಆಗಿಬಿಡ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಇದ್ದು. ಎಲ್ಲ ಸಂದರ್ಭದಲ್ಲೂ ರಾಹುಲ್ ಗಾಂಧಿ ಹೆಲ್ಪ್ ಮಾಡಿದ್ರು, ಸಿದ್ದರಾಮಯ್ಯ ಐದು ವರ್ಷ ಕಂಪ್ಲೀಟ್ ಮಾಡಿದ್ರು. ಹೆಲ್ಪ್ ಮಾಡಿದ್ರು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸಿದ್ದರಾಮಯ್ಯ ಐದು ವರ್ಷ ಕಂಪ್ಲೀಟ್ ಮಾಡಲಿಕ್ಕೆ ಇಲ್ಲದೇ ಇದ್ದರೆ ಕಷ್ಟ ಆಗ್ತಿತ್ತೇನೋ, ಹಂಗಾಗಿ ರಾಹುಲ್ ಗಾಂಧಿ ಬೆಂಬಲ ಇತ್ತು ಅಂತ ಅನ್ಕೊಳ್ಳೋಣ. ಅದಾದಮೇಲೆ ರಾಹುಲ್ ಗಾಂಧಿ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ದೇವೇಗೌಡರು ಮನೆ ಹತ್ರ, ಮೀನ್ಸ್ ಮನೆ ಹತ್ರ ಅಲ್ಲ, ಕುಮಾರಸ್ವಾಮಿಗೆ ಅಧಿಕಾರ ಬಿಟ್ಕೊಡುವಾಗ ಕೈಗಟ್ಟೆ ಕಟ್ಕೊಂಡು ನಿಂತಿದ್ರು, ರಾಹುಲ್ ಗಾಂಧಿ ಮಾತು ಕೇಳಿದ್ರು ಅಂತ. ನೆಕ್ಸ್ಟು ಇದೆಲ್ಲ ಸಮ್ಮಿಶ್ರ ಸರ್ಕಾರ ಹೋದ್ಮೇಲೆ ಅವರು ವಿಪಕ್ಷ ನಾಯಕ ಆದರು. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಗಿನ್ನ ಮೊದಲು ದಾವಣಗೆರೆಯಲ್ಲಿ ನಡೆದಂತಹ ಸಿದ್ದರಾಮಯ್ಯೋತ್ಸವ ಸಂದರ್ಭದಲ್ಲಿ ಅಲ್ಲಿಗೆ ರಾಹುಲ್ ಗಾಂಧಿ ಬರಬಾರ್ದು ಅಂತ ಕೆಲವರು ಪ್ರಯತ್ನವನ್ನು ಪಟ್ಟಿದ್ರು. ಬಟ್ ರಾಹುಲ್ ಗಾಂಧಿ ಬಂದರು, ಆ ಜನಸ್ತೋಮವನ್ನು ನೋಡಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಹಳ ಪೈಪೋಟಿ ಇತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು. ಒಂದಷ್ಟು ಕಾರಣಗಳಿದ್ದಾವೆ. ಸಿದ್ದರಾಮ ಸೊ ಡಿ ಕೆ ಶಿವಕುಮಾರ್ ಅವ್ರಿಗೆ ಸೋನಿಯಾ ಗಾಂಧಿ ಆ ರೀತಿಯ ಬೆಂಬಲ ಏನು ಕೊಟ್ಟಿದ್ದಾರೆ?
ಅಲ್ಲ ಅಲ್ಲ ನಿಮಗೆ ಹೇಳ್ತೀನಿ,
ಅಲ್ಲ ಅಲ್ಲ ಹಂಗೆ ಹೇಳ್ತಾರಲ್ಲ, ಇವ್ರಿಗೆ ಸೋನಿಯಾ ಗಾಂಧಿ ಬೆಂಬಲ ಇದೆ, ಪ್ರಿಯಾಂಕ್ ಗಾಂಧಿ ಬೆಂಬಲ ಇದೆ ಅಂತಲ್ಲ,
ಅಲ್ಲ ಒಂದು ಒಂದು ಸೋ ಸೋ ಸೋನಿಯಾ ಗಾಂಧಿ ಡಿ ಕೆ ಶಿವಕುಮಾರ್ ಅವ್ರನ್ನ ಇಷ್ಟಪಡೋದಕ್ಕೆ, ಅವ್ರ ಪರವಾಗಿ ಸಿಂಪತಿ ತೋರಿಸೋಕ್ಕೆ ಕಾರಣಗಳಿವೆ. ನೋಡಿ, ನಿಮ್ಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಗುಜರಾತ್ ವಿಧಾನಸಭೆಯಿಂದ ಅಹಮದ್ ಪಟ್ ಅಹಮದ್ ಪಟೇಲು ರಾಜ್ಯಸಭೆಗೆ ಆಯ್ಕೆ ಆಗಬೇಕಾಗತ್ತೆ.
ಗೊತ್ತಾಯ್ತು. ಅಹಮದ್ ಬ
ಆಗ ಏನಾಗುತ್ತೆ, ಇವರು ಕಾಂಗ್ರೆಸ್ ಎಮ್ ಎಲ್ ಎಗಳನ್ನ ತಗೊಂಬಂದು ರಾಮನಗರದ ಹತ್ರ ಬಿಡದಿ ಹತ್ರ ಇರುವಂಥ ಈಗಲ್ಟನ್ ರೆಸಾರ್ಟಲ್ಲಿ ಇಡ್ತಾರೆ. ಸೊ ಕಾಂಗ್ರೆಸ್ ಎಮ್ ಎಲ್ ಎಗಳನ್ನ ಪ್ರೊಟೆಕ್ಟ್ ಮಾಡ್ತಾರೆ ಮತ್ತು ಅಹಮದ್ ಪಟೇಲ್ ಅವರು ಆಯ್ಕೆ ಆಗಿ ನೋಡ್ಕೊಳ್ತಾರೆ. ಅದು ಗ್ರೇಟ್ ಜಾಬ್, ಅದು ತಮಾಷೆ ವಿಚಾರ ಅಲ್ಲ ಅದು. ಸೊ ಹಂಗಾಗಿ ಪಕ್ಷವನ್ನು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕಾಪಾಡಿದ್ದಾರೆ ಅನ್ನೋ ಕಾರಣಕ್ಕೆ ಇನ್ನು ಬೇರೆ ಸಂದರ್ಭದಲ್ಲೂ ನೀವು ನೋಡಿದ್ದೀರಿ, ಬೇರೆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಕೆಲಸವನ್ನು ನೋಡಿದ್ದೀರಿ. ಹಂಗಂತ ಅವರು ನಾಯಕ ಆಗ್ಬಿಡ್ತಾರೆ ಅಂತ ನಾನು ಹೇಳ್ತಿಲ್ಲ. ಆದರೆ ಸೋನಿಯಾ ಗಾಂಧಿಗೆ ಇವ್ರ ಬಗ್ಗೆ ಒಂದು ಸಿಂಪತಿ ಇರೋದಕ್ಕೆ ಒಂದು ಸಣ್ಣ ಎಲ್ಲೋ ಒಂದು ಕಾರ್ನರಲ್ಲಿ ಅವ್ರ ಬಗ್ಗೆ ಪ್ರೀತಿ ಇರ್ಬೋದು, ವಿಶ್ವಾಸ ಇರ್ಬೋದು, ಅನುಕಂಪ ಇರ್ಬೋದು. ಈ ಕಾರಣಕ್ಕೆ ಬಹುಶಃ ಅವರು ಅವ್ರ ಪರವಾಗಿ ಇರ್ಬೋದು ಅಂತ ನನಗನ್ಸುತ್ತೆ. ಬಟ್ ಇದರೆಲ್ಲ ನಾವು ಇಲ್ಲಿ ಕೂತ್ಕೊಂಡು ವ್ಯಾಖ್ಯಾನ ಮಾಡ್ತೀವಿ, ವಿಶ್ಲೇಷಣೆ ಮಾಡ್ತೀವಿ, ನಿಖರವಾಗಿ ಹಿಂಗೇ ಇದೆ ಅಂತ ನಾವು ಅಂತ ಹೇಳೋಕ್ಕಾಗಲ್ಲ. ಸೋನಿಯಾ ಗಾಂಧಿ ಮನೆಯಲ್ಲಿ ಏನು ನಡೆಯುತ್ತೆ, ರಾಹುಲ್ ಗಾಂಧಿ ಅವ್ರ ಮನೇಲಿ ನಡೀತಾರೆ, ಎ I C C head ಕ್ವಾರ್ಟರ್ಸಲ್ಲಿ ನಡೀತದೆ ಅಲ್ಲ.
ನೀವು ಹೇಳ್ಬೇಕು ಸರ್, ನೀವು ರಾಜಕೀಯ ವಿಶ್ಲೇಷಕರು ಅಂದ್ಮೇಲೆ ಹೇಳ್ಬೇಕು.
ಸಿ
ತಪ್ಪು ಸರಿ ಜನ ತೀರ್ಮಾನ ಮಾಡ್ತಾರೆ ಬಿಡಿ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಯಾರೂ ಸರಿ ಇರಲಿಕ್ಕಿಲ್ಲ, ಸಾಧ್ಯ ಇರಲ್ಲ. ಆದರೆ ವಿಶ್ಲೇಷಣೆ ಮಾಡ್ಬೇಕು ಮತ್ತೆ.
ಅಲ್ಲ, ಈ ಥರದಂತೂ ಇದೆ. ಈಗ ಈಗ ಈ ಥರದ ವಾತಾವರಣ ಅಂತೂ ಕಾಂಗ್ರೆಸ್ ಒಳಗಿದೆ. ಹಾಗಾಗಿ ಸದ್ಯಕ್ಕೆ ಇದೊಂಥರ ಬೂದಿ ಮೆಚ್ಚಿದ ಕೆಂಡ, ನೀವು ಹೇಳ್ದಂಗೆ ಒಂದು ಸಣ್ಣ ಬೂದಿ ಮುಚ್ಚಿದ ಕೆಂಡ. ಸ ಅದನ್ನು ಶಸ್ತ್ರತ್ಯಾಗ ಮಾಡಿದ್ರು ಅಂತ ವಿಶ್ಲೇಷಣೆ ಮಾಡೋದು ಸರಿಯಲ್ಲ, ನನಗಂತೂ ಹಂಗೆ ಅನ್ಸಲ್ಲ. ಅಷ್ಟು ಸುಲಭವಾಗಿ ಶಿವಕುಮಾರ್ ಬಿಟ್ಕೊಟ್ಬಿಡ್ತಾರೆ. ಆಮೇಲೆ ಇನ್ನೊಂದು ಹೇಳ್ ಹೇಳಿದ್ದಾರೆ, ನೀವು ನೋಡಿರ್ಬೋದು, ಅವರು ನಿನ್ನೆ ಮೀಡಿಯಾಗೆ ಮಾತಾಡಬೇಕಾದ್ರೆ ಹೇಳಿದ್ದಾರೆ,
ಹೇಳಿ ಹೇಳಿ. ಹ್ಞೂ
ಏನು ಮಾತಾಡಿದೀವಿ ಅಂತ ನನಗೆ ಗೊತ್ತು, ಸಿದ್ದರಾಮಯ್ಯನವ್ರಿಗೆ ಗೊತ್ತು ಅಂತ ಹೇಳ್ತಾರೆ. ಏನು ಮಾತಾಡಿದ್ರೆ ನಮ್ಗೆ ಗೊತ್ತು, ಏನು ಗೊತ್ತು? ಯಾರು ಯಾರಾದರೂ ಒಬ್ರು ಹೇಳ್ಬೇಕಲ್ಲ ಏನು ಮಾತಾಡಿದಾರೆ ಅಂತ, ಹಂಗಾದ್ರೆ ಗೊತ್ತಾಗತ್ತೆ.
ಹ್ಮ್ ನೋಡಿ, no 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 that that is one one of the strategy ಅಂತ ಅನ್ಸುತ್ತೆ.
ಸಿ, ಇವ್ರು ಏನು ಮಾತಾಡಿದಾರೆ ಅಂತ ಗೊತ್ತಾದ್ರೆ, ಇವ್ರು ಏನು ಮಾತಾಡಿದಾರೆ ಅಂತ
ಯಾಕೆಂದ್ರೆ ಡಿ ಕೆ ಸುರೇಶ್ ಕೂಡ ಮಾತಾಡಿದ್ದಾರೆ, ಕೊಟ್ಟ ಮಾತು ಉಳಿಸ್ಕೊಳ್ಬೇಕು ಅಂತ. ಯಾವ ಮಾತು ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನು ಮಾತಾಡಿದ್ದಾರೆ ಡಿ ಕೆ ಸುರೇಶು ಹೇಳ್ತಿಲ್ಲ, ಡಿ ಕೆ ಶಿವಕುಮಾರ್ ಹೇಳ್ತಿಲ್ಲ, ಸಿದ್ದರಾಮಯ್ಯ ಅವರು ಹೇಳ್ತಿಲ್ಲ. ಇದು ಪರೋಕ್ಷವಾಗಿ ಸಿದ್ದರಾಮಯ್ಯ ನಮಗೆ ಮಾತು ಕೊಟ್ಟಿದ್ದಾರೆ ಅಂತ ನಂಬಿಸುವಂತಹ ಪ್ರಯತ್ನ ಇರಬಹುದು.
ಅಲ್ಲಲ್ಲ, ಒಂದು ಕಡೆ ನೋಡಿ, ನೀವು ಹೇಳ್ತೀನಿ ನಿಮಗೆ, ಶಿವಕುಮಾರು ಏನು ಮಾತಾಡಿದೀವಿ ಅಂತ ನಮ್ಗೆ ಗೊತ್ತಿದೆ, ಸಿದ್ದರಾಮಯ್ಯವ್ರಿಗೆ ಗೊತ್ತಿವೆ ಅಂತ ಅಂತಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವ್ರು ಏನು ಮಾತಾಡಿಲ್ಲ, ಒಪ್ಪಂದ ಆಗಿಲ್ಲ ಅಂತ ಹೇಳ್ತಾರೆ ಅಲ್ವಾ?
ಮತ್ತೆ
ಯಾರು ಸುಳ್ಳು ಹೇಳ್ತಾರೆ, ಯಾರು ನಿಜ ಹೇಳ್ತಾರೆ, ಯಾರು ಗೊತ್ತು? ಯಾರಾದರೂ ಮಧ್ಯದಲ್ಲಿ ಮಾತುಕತೆಯಲ್ಲಿ ಮಧ್ಯಂತರ ಇದ್ದಲ್ಲ ಹೈಕಮಾಂಡ್ ಪ್ರತಿನಿಧಿಗಳು, ಅವ್ರು ಬಹಿರಂಗಪಡಿಸ್ಬೇಕಲ್ಲ. ಅವ್ರು ಬಹಿರಂಗಪಡಿಸಿದ್ರೆ ಇಂಥ ದಿವಸ ಹಿಂಗಾಗಿತ್ತು ಅಂತ ಹೇಳಿದ್ರೆ ಈ ಹೈಕಮಾಂಡ್ ಮಾಡ್ತಿರೋ ಸರಿನೋ ತಪ್ಪು, ಸಿದ್ದರಾಮಯ್ಯನವ್ರು ಮಾತಾಡೋದು
ಅಲ್ಲ, ಇನ್ನೊಂದು ಈ ಅಲ್ಲ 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 ಹೈಕಮಾಂಡ್ ಸಮ್ಮುಖದಲ್ಲಿ ಮಾತುಕತೆ ನಡೀತಿದ್ರೆ ಆಗ ಹೈಕಮಾಂಡ್ ನಾಯಕರು ಅದನ್ನು ಬಗೆಹರಿಸ್ಬೇಕು. ಇವರಿಬ್ಬರೇ ಮಾತಾಡ್ಕೊಂಡ್ರೆ ಇವರಿಬ್ಬರೇ ಬಗೆಹರಿಸ್ಕೋಬೇಕಾಗತ್ತೆ.
ಇಲ್ಲ. ನನಗನ್ಸುತ್ತೆ ಇವರಿಬ್ಬರೇ ಮಾತಾಡ್ಕೊಂಡಿರೋ ಸಾಧ್ಯತೆಗಳು ಕಡಿಮೆ. ಹೈಕಮಾಂಡ್ ಪ್ರತಿನಿಧಿ, ಹೈಕಮಾಂಡ್ ನಾಯಕರು ಇಲ್ಲದೇ ಇದ್ರು, ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಇಲ್ಲದೇ ಇದ್ರು ಕೂಡ ಸುರ್ಜೇವಾಲನೋ ವೇಣುಗೋಪಾಲನೋ ಖರ್ಗೆನೋ ಅವರು ಯಾರ್ಯಾರು ಒಬ್ರು ಇದ್ದೇ ಇರ್ತಾರೆ. ಇವ್ರ ಮಧ್ಯದಲ್ಲಿ ಮಾತುಕತೆ ನಡೆದಾಗ ಇದ್ದೇ ಇರ್ತಾರೆ. ಅವ್ರು ಯಾರು ಬಹಿರಂಗಪಡಿಸ್ಬೇಕು. ಬಹಿರಂಗಪಡಿಸಿದಾಗ ಅಷ್ಟೇ ನಮಗೆ ಇದ್ರ ಬಗ್ಗೆ ಖಚಿತವಾದ ನಮ್ಮ ನಿಲುವುಗಳನ್ನ ಹೇಳ್ಬೋದು. ಅದರ್ವೈಸ್ ಏನಾಗುತ್ತೆ, ಇದೆಲ್ಲ ಗಾಳಿ ಗುಂಡು ಹೊಡೆಯುವಂಥ.
ಅಲ್ಲ, ಈಗ ಈಗ ಎ I C ಸಿಯ ಈ ಉಸ್ತುವಾರಿಗಳು ಬರ್ತಾರಲ್ಲ, ಅವರು ಒಂಥರ ಕ ರಾಜ್ಯ ನಾಯಕರು ಮತ್ತು ರಾಷ್ಟ್ರೀಯ ನಾಯಕರ ನಡುವೆ ಒಂದು ಸೇತುವೆ ರೀತಿ ಕೆಲಸ ಮಾಡುವಂಥವ್ರು. ಅವರು ನಿಜವಾಗಿ ಹೈಕಮಾಂಡ್ನ ಪ್ರತಿನಿಧಿ. ಆದರೆ ಈ ಸುರ್ಜೇವಾಲಾ ಅಂತವ್ರ ಬಗ್ಗೆ ರಾಜ್ಯ ಕಾಂಗ್ರೆಸ್ ನಾಯಕರು ಸುಲಿಗೆವಾಲ ಅಂತ ಮಾತಾಡ್ಕೊಳ್ತಾರೆ. ಅಂದರೆ ದುಡ್ಡಿಗೆ ಏನಕ್ಕಾದ್ರೂ ಬರ್ತಾರೆ, ಇಲ್ಲಿ ಶಾಸಕರದ್ದು ಅಸಮಾಧಾನ ಬಿನು ಏನೋ ಭುಗಿಲೇಳ್ತಾ ಇದೆ ಅಂತೇಳಿ ಸಚಿವರ ಹತ್ರ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ದುಡ್ಡಿಸ್ಕೊಂಡು ಹೋಗ್ತಾರೆ ಅನ್ನುವಂಥ ಆರೋಪ ಇದೆ, ಕಾಂಗ್ರೆಸ್ ನಾಯಕರು ಹೇಳ್ತಾರೆ ಅದನ್ನ. ಓಕೆ, ಅಂದರೆ ಅವ್ರ ಕ್ರೆಡಿಬಿಲಿಟಿ ಇಲ್ಲ ಈಗ. ಸೊ ಅವರು ಡಿ ಕೆ ಶಿವಕುಮಾರ್ ಅವ್ರಿಗಾಗಲಿ ಸಿದ್ದರಾಮಯ್ಯ ಅವ್ರಿಗಾಗಲಿ ನೀವು ಹಿಂಗೆ ಮಾಡಿ ಅಂತ ಹೇಳುವ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ ಅಂತ ಅನ್ನಿಸ್ತದೆ.
ಅಲ್ಲ, ಸುರ್ಜೇವಾಲ ಇತ್ತೀಚೆಗೆ ಮಾತಾಡ್ತಿದ್ದಾರೆ ಅಂತ ನನಗೆ ಅನ್ಸೇ ಇಲ್ಲ. ನಾಪತ್ತೆ ಆಗ್ಬಿಟ್ಟಿದ್ದಾರೆ ಸುರ್ಜೇವಾಲ.
ಎಸ್, ಪಲಾಯನವಾದ ಅದು ಅಲ್ಲ, ಪಲಾಯನವಾದೋ ಅಥವಾ ಹೈಕಮಾಂಡ್ ಅವ್ರನ್ನ
ಅಲ್ಲ, ಎಲ್ಲಿ ನಿಮ್ಗೆ ಕಾಣಿಸ್ತಾ ಇದ್ದಾರಾ? ಅಲ್ಲ, ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಸುರ್ಜೇವಾಲ ಇದ್ದಂಥ ಆಕ್ಟಿವ್, ಎಷ್ಟು ಆಕ್ಟಿವ್ ಆಗಿದ್ರು, ಇವತ್ತಿದಾರ? ಎಲ್ಲ ಮಾತಾಡೋದು ಕೇಳಿದ್ದೀರಾ ನೀವು? ಹಾಂ, ಇಲ್ಲಿ ಬಂದರು, ಎಮ್ ಎಲ್ ಎಗಳನ್ನ ಭೇಟಿ ಮಾಡಿದ್ರು, ಅವರು ಒಪಿನಿಯನ್ ತಗೊಂಡ್ರು, ಮಿನಿಸ್ಟರ್ಗಳನ್ನ ಭೇಟಿ ಮಾಡಿದ್ರು, ಒಪಿನಿಯನ್ ತಗೊಂಡ್ರು. ಈಗ ಎಲ್ಲಿದ್ದಾರೆ ಸುರ್ಜೇವಾಲ? ಯಾರಾದರೂ ಎ ಬಿ ಎಸ್ ಕಾರ್ಪಸ್ ಹಾಕ್ಬೇಕು ಸುರ್ಜೇವಾಲ ಎಲ್ಲಿದ್ದಾರೆ ಅಂತ, ಅಥವಾ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಬೇಕು ಯಾರು ಸುರ್ಜೇವಾಲ ಎಲ್ಲಿದ್ದಾರೆ ಅಂತ. ಸೊ ಹಂಗಿದ್ರೆ ಅಷ್ಟೇ. ಇದು ಸುರ್ಜೇವಾಲ ಎಲ್ಲಿ ಮಾತಾಡ್ತಾರೆ? ನಾನಂತೂ ಕೇಳಿಲ್ಲಪ್ಪ ಇತ್ತೀಚೆಗೆ ಮಾತಾಡೋದು. ನೀವೇನು ಕೇಳಿದ್ರೆ ನಂಗೆ ಗೊತ್ತಿಲ್ಲ.
ಇಷ್ಟು ಒಟ್ಟಾರೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ರೀತಿ ನಿಲುವು ತಗೋಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ಇದು ಎಳೆದಷ್ಟು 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 ಕಾಂಗ್ರೆಸ್ ಇಮೇಜ್ ಡೆಂಟ್ ಕಾಂಗ್ರೆಸ್ ಇಮೇಜ್ ಡೆಂಟ್ ಆಗುತ್ತೆ.
ಅಲ್ಲ, ಕಾಂಗ್ರೆಸ್ ಹೈಕ ಅದೇ ಬಹುಶಃ ಹಾಂ ಡಿ ಕೆ ಶಿವಕುಮಾರ್ ಆ ಕಾರಣಕ್ಕೂ ಈ ಥರದ ಅಂದರೆ ಸುಮ್ಮನಾಗ್ಬಿಟ್ಟಿರ್ಬೋದು. ಸುಮ್ಮನಾಗೋದು, ಶಸ್ತ್ರತ್ಯಾಗ, ಆಟ ಬಿಟ್ಕೊಡೋದು ಇವೆಲ್ಲ ಹೆಚ್ಚು ಕಡಿಮೆ ಒಂದೇ. ಹೈಕಮಾಂಡ್ ಇಷ್ಟೆಲ್ಲ ಮಾಡಿ ಕೂಡ ನನ್ನ ಬೆಂಬಲಕ್ಕೆ ಬರ್ತಾ ಇಲ್ಲ, ಈಗ ಮುಖ್ಯಮಂತ್ರಿ ಸ್ಥಾನ ಕೊಡಿಸ್ಕೊಡ್ಬೇಕು ಅಂತಂದ್ರೆ ಹೈಕಮಾಂಡ್ ಹೈಕಮಾಂಡೇ ಕೊಡಿಸ್ಕೊಡ್ಬೇಕಲ್ಲ. ಹ್ಞೂ ಹೈಕಮಾಂಡ್ ನನ್ನ ಮನವಿಯನ್ನು ಪುರಸ್ಕರಿಸ್ತಿಲ್ಲ, ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ ಮಾಡಿಕೊಡ್ತಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭಾಳ ಸಲ ಭೇಟಿ ಮಾಡಿದ್ದಾರೆ, ಕನ್ವಿನ್ಸ್ ಆಗಿದಾರೋ ಇಲ್ವೋ ಗೊತ್ತಿಲ್ಲ.
ಕೊಡಬೇಕು, ಹೌದು.
ಅವ್ರು ಕನ್ವಿನ್ಸ್ ಆದ್ರೆ ತಾನೇ ಅವರು ರಾಹುಲ್ ಗಾಂಧಿ ಅವ್ರಿಗೆ ಅಥವಾ ಸೋನಿಯಾ ಗಾಂಧಿ ಅವ್ರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಸಾಧ್ಯ. ಅವ್ರು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಸೊ ಇದು ಒಂದು ಕಾರಣ ಇರ್ಬೋದಲ್ಲ.
ಇಡೀ ಕಾಂಗ್ರೆಸ್ ಪಾರ್ಟಿ ಈಗ ನೋಡಿ, ಬಿಹಾರ ಎಲೆಕ್ಷನ್ ಆದಮೇಲೆ ನನಗೇನೋ ಒಂದು ರೀತಿ ಇಡೀ ಕಾಂಗ್ರೆಸ್ ಪಾರ್ಟಿಲಿ ಒಂದು ರೀತಿ ಕಾರ್ಮೋಡ ಕವಿದಿದೆ ಅಂತ ಅನಿಸುತ್ತೆ ನನಗೇನು. ಬಿಹಾರ ಎಲೆಕ್ಷನ್ ಸೋತರು, ಬಾಂಬೆ ಎಲೆಕ್ಷನ್ ಕಾರ್ಮೋಡ ಕವಿದಂಗೆ
ಅದೇ ಅದೇ ನಾ ಅದನ್ನೇ ಹೇಳಕ್ ಕೊಟ್ಟಿದ್ದು, ಆ ಕಾರ್ಮೋಡ ಕೌದಿದೆ ಅನ್ನೋ ಕಾರಣಕ್ಕೋಸ್ಕರ ನನಗಿನ್ ಬೆಳಕು ಬರಲ್ಲ ಅಂತ ಡಿ ಕೆ ಶಿವಕುಮಾರ್ ಅನ್ಕೊಂಡಿರ್ಬೋದು ಅಂತ ನಾನು ಹೇಳ್ತಿರೋದು.
ಬಹುಶಃ ಇದ್ದಿರ್ಬೋದು, ಗೊತ್ತಿಲ್ಲ. ಬಟ್ ಆದರೆ ಶಿವಕುಮಾರ್ ಸುಮ್ಮನೆ ಕೂತಿರಂತ ನನಗನ್ಸಲ್ಲ. ಒಳೊಳಗೆ ಒಳೊಳಗೆ ಏನಾದರೂ ತಂತ್ರಗಳನ್ನ ಎಣಿತಾ ಇರ್ತಾರೆ, ಚಟುವಟಿಕೆಗಳನ್ನ ನಡೆಸ್ತಾ ಇರ್ತಾರೆ. ಬಟ್ ಒಂದೇನು ಹೇಳ್ತೀನಿ ಅಂದರೆ, ನಾನು ಇವ್ರ ಕಿತ್ತಾಟದಲ್ಲಿ ನಿಮ್ಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಆಡಳಿತ ಕೊಲ್ಯಾಪ್ಸ್ ಆಗಿದೆ, ಆಡಳಿತ ಕೊಲ್ಯಾಪ್ಸ್ ಆಗಿದೆ.
ಅಲ್ಲ, ಅದು ಬಿಡಿ, ಅದು ಇನ್ನೊಂದು ಸಬ್ಜೆಕ್ಟು. ಹ್ಞೂ
ಈ ಆಡಳಿತದ ಬಗ್ಗೆ ಗಮನ ಕೊಡಬೇಕು, ಸರ್ಕಾರ ಇದೆ ಅಂತ ತೋರಿಸ್ಬೇಕು. ಇಲ್ಲಾಂದರೆ ಜನರಿಗೆ ಭಾಳ ಕೆಟ್ಟ ಸಂದೇಶ ಹೋಗುತ್ತೆ ಅನಿಸುತ್ತೆ ನನಗೆ.
Okay, thank you. ಇದಿಷ್ಟು ಇವತ್ತಿನ ಅಪ್ಡೇಟ್ ಡಿ ಕೆ ಶಿವಕುಮಾರ್ ಅವರ ಕುರಿತಾದಂಥದ್ದು, ರಾಜ್ಯ ರಾಜಕಾರಣದಲ್ಲಿ ನಡೀತಿರುವಂಥದ್ದು. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.